ಹೋಗುವಂತಹ ಪ್ರಯಾಣಿಕರಿಗೆ
ಮಡಿಕೇರಿ ಡಿಪೋ ವತಿಯಿಂದ ನಮ್ಮ ಸೋಮವಾರಪೇಟೆ ಮಾರ್ಗಕ್ಕೆ ಬೆಂಗಳೂರಿಗೆ 11, 11:30ಗೆ ತುಂಬ ದಿವಸದಿಂದ ಬೇಡಿಕೆ ಇತ್ತು.
ಸೋಮವಾರಪೇಟೆ ಬೆಂಗಳೂರು ಕಡೆ ಹೋಗುವಂತಹ ಪ್ರಯಾಣಿಕರು ವಾಹನ ಕ್ರಮಾಂಕ 109ರಲ್ಲಿ ಪ್ರಯಾಣಿಸುವುದು.
ಅದೃಷ್ಟ ಏನಂತಂದ್ರೆ, ಈ ಅಶ್ವಮೇಧ ಅಂತ ನೂತನವಾಗಿ ನಮ್ಮ ಸರ್ಕಾರ ಬಂದಂಥ ಸಂದರ್ಭದಲ್ಲಿ
ಇದೀಗ ನೂತನವಾಗಿ ಮಾನ್ಯ ಶಾಸಕರಿಂದ ಉದ್ಘಾಟನೆಗೊಂಡಂತಹ
ಹಾಂ, ಮಾತಾಡಿ ಮಾತಾಡಿ, ತೊಂದರೆ ಇಲ್ಲ.
ಅಶ್ವಮೇಧ ಬಸ್ಗಳು ನಮ್ಮ ಜಿಲ್ಲೆಗೆ 5 ಬಂದಿದೆ.
109 ಕ್ರಮಾಂಕದ ವಾಹನ
ಅದು ನಮ್ಮ ಡಿಪೋಗೆ 5 ಬಂದಿದೆ.
ಸೋಮವಾರಪೇಟೆ, ಅರಕಲಗೂಡು, ಹೊಳೆನರಸೀಪುರ, ಚನ್ನರಾಯಪಟ್ಟಣ ಮಾರ್ಗ ಬೆಂಗಳೂರಿಗೆ ಹೋಗುವಂತಹ ಪ್ರಯಾಣಿಕರಿಗೆ.
ಅದರಲ್ಲಿ ಈಗ 11, 11:30ಗೆ ಮಡಿಕೇರಿ ಟು ಸೋಮವಾರಪೇಟೆ, ಸೋಮವಾರಪೇಟೆ ಟು ಅರಕಲಗೂಡು, ಅರಕಲಗೂಡು ಟು ಚನ್ನರಾಯಪಟ್ಟಣ, ಆ ಮುಖಾಂತರ ಬೆಂಗಳೂರಿಗೆ ಹೋಗೋಂಥ ಮಾರ್ಗ. ಅದಾದಮೇಲೆ ವಾಪಸ್ಸು ಸಂಜೆನೆ 9 ಗಂಟೆ ಅಷ್ಟೊತ್ತಿಗೆ ವಾಪಸ್ ಬೆಂಗಳೂರು ಬಿಟ್ಟು ವಾಪಸ್ ಮಡಿಕೇರಿಗೆ ಬರ್ತದೆ. ನಮ್ಗೆ ಗೊತ್ತಿರಂಗೆ 11ರಿಂದ ಈ ಮಧ್ಯಾಹ್ನದ ಟೈಮಲ್ಲಿ ಸೋಮವಾರಪೇಟೆಯಿಂದ ಈಗ ಮಡಿಕೇರಿಯಿಂದ ಸೋಮವಾರಪೇಟೆ ಮಾರ್ಗಕ್ಕೆ ಬಸ್ಸೇ ಇರಲಿಲ್ಲ. ಅದಕ್ಕೋಸ್ಕರ ಸಾರ್ವಜನಿಕರಿಗೆ ಆ ಮಧ್ಯದ ದಿನದಲ್ಲಿ ಅನುಕೂಲ ಆಗಲಿ ಅಂತ ನಮ್ಮ ಡಿಪೋ ಮ್ಯಾನೇಜರ್ ಆಗಿರ್ಬೋದು, ನಮ್ಮ DC ಅವರು ಬಹುಬೇಡ ಅಂದರೆ ಸಾರ್ವಜನಿಕಕ್ಕೆ ಅಹವಾಲಿಗೆ ಅನುಕೂಲ ಮಾಡಿಕೊಟ್ಟವ್ರೆ. ನಮ್ಮ ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಟೈಮಿಂಗ್ಸ್ ನೋಡಿಕೊಂಡು ಈ ಬಸ್ನ ಅನುಕೂಲ ಪಡ್ಕೊಳ್ಳಿ ಅಂತ ನಾವು ಸಾರ್ವಜನಿಕ ಎಲ್ಲರಿಗೂ ಒಳ್ಳೇದಾಗಲಿ. ಯಾಕಂತಂದ್ರೆ ಈ ಬಸ್ ಮುಖಾಂತರ ಮಧ್ಯದಲ್ಲಿ ಈ ಬೆಳಗ್ಗೆ ಬರ್ತಿತ್ತು, ಸಾಯಂಕಾಲ ಇರ್ತಿತ್ತು, ಮಧ್ಯದಲ್ಲಿ ದಿನನಿತ್ಯ ಬಸ್ ಇರ್ತಿರ್ಲಿಲ್ಲ ಅಂತ ಹೇಳ್ತಾ ಈ ಬಸ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಆಮೇಲೆ ಮೇಂಟೆನೆನ್ಸ್, ಯಾಕಂದ್ರೆ ರೋಡ್ ಚೆನ್ನಾಗಿರೋದಂಥ ಸಂದರ್ಭದಲ್ಲಿ ತಾಳ್ಮೆಯಲ್ಲಿ ನೀವು ರಿಪೇರಿ ಇದೆಲ್ಲನೂ ಕ್ಲೀನಾಗಿ ಮೇಂಟೆನೆನ್ಸ್ ಮಾಡ್ಕೊಂಡ್ರೆ ಈ ರೂಟ್ನ ನೀವು ಯಾವ ಕಾರಣಕ್ಕೂ ಬಿಡಬಾರ್ದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you.